ಹಾಯ್, ಹಲೋ, ನಮಸ್ಕಾರ. Ashwagaana ಸ್ಪೆಷಲ್ ಸಿನಿ ಚಟ್ಪಟ್ಗೆ ಸ್ವಾಗತ. ನಾನು ಕೀರ್ತಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ 4 ತಿಂಗಳಲ್ಲಿ ಹತ್ರತ್ರ 80 ಸಿನಿಮಾಗಳು ರಿಲೀಸ್ ಆಗಿದೆ. ಆದರೆ ಅದರಲ್ಲಿ ಗೆದ್ದಿದ್ದೆಷ್ಟು, ಸೋತಿದ್ದೆಷ್ಟು? KGF, Kantara ಆದಮೇಲೆ ಜನ ಯಾವ ಸಿನಿಮಾವನ್ನು ಮೆಚ್ಚಿಕೊಂಡ್ರು? ಈ ಕುರಿತಾದ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ.
ಹೌದು, ನಿಮಗೆ ಗೊತ್ತಿರೋ ಹಾಗೆ 2024ರ ಈ 3.5 ತಿಂಗಳಿನಲ್ಲಿ ಇಲ್ಲಿಯವರೆಗೆ ಹತ್ತತ್ರ 80 ಸಿನಿಮಾ ಬಂದಿದೆ. ಆದರೆ ಈ 80ರಲ್ಲಿ ಗೆದ್ದಿದ್ದು ಎಷ್ಟು? ಕನ್ನಡ ಚಿತ್ರರಂಗದ ಮತ್ತು ಕನ್ನಡ ಕಲಾಭಿಮಾನಿಗಳ ಗರ್ವ ಹೆಚ್ಚಿಸಿರುವ ಸಿನಿಮಾ ಎಷ್ಟು? ಉತ್ತರ ಯಾರ ಬಳಿಯೂ ಇಲ್ಲ. 2022ರಲ್ಲಿ ಕೆಜಿಎಫ್ ಮತ್ತು ಕಾಂತಾರದ ಗೆಲುವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿದ್ದ ಕನ್ನಡ ಚಿತ್ರರಂಗ 2024ರ ಮೊದಲ 3 ತಿಂಗಳಿನಲ್ಲಿಯೇ ಕಂಗಾಲಾಗಿದೆ. ಎಷ್ಟರ ಮಟ್ಟಿಗೆ ಅಂದರೆ 2024ರಲ್ಲಿನ ಆರಂಭದ 3 ತಿಂಗಳಿನಲ್ಲಿ ಕನ್ನಡ ಚಿತ್ರರಂಗ ಸಾಧಿಸಿದ್ದೇನು ಎಂಬ ಪ್ರಶ್ನೆಯನ್ನ ಬೇರೆ ಚಿತ್ರರಂಗದವರು ಬಂದು ಯಾರಲ್ಲಿ ಆದರೂ ಕೇಳಿದ್ರೆ ಉತ್ತರಿಸಲು ಹೆಣಗಾಡಬೇಕಾಗ್ತದೆ. ಎಸ್, ಈ 3.5 ತಿಂಗಳಿನಲ್ಲಿ 70ಕ್ಕೂ ಹೆಚ್ಚು ಸಿನಿಮಾ ರಿಲೀಸ್ ಆಗಿದ್ದು, ಅದರಲ್ಲೂ ಕೆರೆಬೇಟೆ, ಸೋಮು ಸೌಂಡ್ ಇಂಜಿನಿಯರಿಂಗ್, ಶಾಕಾಹಾರಿ, ಬ್ಲಿಂಕ್ ಸೇರಿ ವಿಭಿನ್ನ ಕಥಾಹಂದರ ಸಿನಿಮಾಗಳು ಬಂದಿವೆ. ಆದರೆ ಈ ಸಿನಿಮಾಗಳ ಗಳಿಕೆ ಅಷ್ಟಾಗಿ ಆಗಿಲ್ಲ. ಚಿಕ್ಕಣ್ಣ ಅಭಿನಯದ ಉಪಾಧ್ಯಕ್ಷ ಮತ್ತು ಯುವರಾಜ್ ಕುಮಾರ್ ಅಭಿನಯದ ಚೊಚ್ಚಲ ಚಿತ್ರ ಯುವ ಹೊರತುಪಡಿಸಿದ್ರೆ ಗಲ್ಲಾ ಪೆಟ್ಟಿಗೆಯಲ್ಲಿ ಕಾಂಚಾಣದ ಸದ್ದು ಕೇಳಿಸಿಲ್ಲ. ಇನ್ನು ಬಾಕ್ಸ್ ಆಫೀಸ್ ಲೆಕ್ಕಾಚಾರ ಉಳಿದಂತೆ TV rights, OTT rights, satellite rights ಪರಿಗಣಿಸಿದರೆ ವಿನಯ್ ರಾಜ್ಕುಮಾರ್ ಅವರ ಒಂದು ಸರಳ ಪ್ರೇಮಕತೆ ಇವೆಲ್ಲ ಲಾಭ ಮಾಡಿದ ಸಿನಿಮಾ ಅನ್ನುವ ಮಾತು ಗಾಂಧಿನಗರದಲ್ಲಿದೆ. ಇದೇ ಕೆಟಗರಿಗೆ ಅವತಾರ ಪುರುಷ ಭಾಗ 2 ಸೇರುತ್ತೆ ಎಂದು ಖುದ್ದು ಚಿತ್ರದ ನಿರ್ಮಾಪಕ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಲೆಕ್ಕಪತ್ರವನ್ನು ನೀಡಿದ್ದಾರೆ. ಇನ್ನು ಕೆಲವು ಸಿನಿಮಾಗಳು ತೆರೆ ಮೇಲೆ ಬಂದು ಹೋಗಿದ್ದೇ ಯಾರಿಗೂ ಗೊತ್ತಾಗಲಿಲ್ಲ. ಎಷ್ಟು ಪ್ರದರ್ಶನವನ್ನ ಕಂಡಿವೆ ಎಂಬ ಲೆಕ್ಕವೂ ಕೂಡ ಇಲ್ಲ. ಆದರೆ ಅಕ್ಕಪಕ್ಕದ ರಾಜ್ಯದಲ್ಲಿ ಈ ಸನ್ನಿವೇಶ ಇಲ್ಲ. ಮಲಯಾಳಂ ಚಿತ್ರರಂಗ ಈ 3.5 ತಿಂಗಳಿನಲ್ಲಿ 600 ಕೋಟಿ ಪ್ಲಸ್ ಹಣವನ್ನ ದೋಚಿದೆ. ಇನ್ನು 2 ವರ್ಷದ ಹಿಂದೆ ಬಾಲಿವುಡ್ ಕತೆ ಖತಮ್ ಎಂದು ಅನೇಕರು ಅಂದುಕೊಂಡಿದ್ರು. ಆದರೆ ಇಂದು ಬಾಲಿವುಡ್ ಮೈಕೊಡವಿ ಎದ್ದು ನಿಲ್ಲುವ ಪ್ರಯತ್ನ ಮಾಡ್ತಿದೆ. ಇದಕ್ಕೆ ಉದಾಹರಣೆ ಅನ್ನುವಂತೆ ಫೈಟರ್, ಕ್ರೂ, ಶೈತಾನ್ ಸಿನಿಮಾಗಳು ಗೆದ್ದು ಬೀಗಿವೆ. ಭಾರತದಲ್ಲಿ ಫೈಟರ್ 200 ಕೋಟಿಯನ್ನ ಗಳಿಸಿದ್ರೆ ಶೈತಾನ್ ಹತ್ತತ್ರ 150 ಕೋಟಿಯನ್ನ ಭಾರತದಲ್ಲಿ ಗಳಿಸಿದೆ. ಇನ್ನು ಮಹಿಳಾ ಪ್ರಧಾನ ಸಿನಿಮಾ ಕ್ರೂ 25 ದಿನ ಪೂರೈಸಿದ್ದು 80 ಕೋಟಿ ಹಣವನ್ನ ಕೊಳ್ಳೆ ಹೊಡೆದಿದೆ. ಇನ್ನು ತೆಲುಗಿನಲ್ಲಿ ಹನುಮಾನ ಸಿನಿಮಾ ಒಂದೇ 300 ಕೋಟಿಯನ್ನ ಗಳಿಸಿದೆ. ಮಹೇಶ್ ಬಾಬು, ನಾಗಾರ್ಜುನ ಅವರಂತಹ ಸ್ಟಾರ್ ಕಲಾವಿದರ ಸಿನಿಮಾಗಳು ಈ 3.5 ತಿಂಗಳಿನಲ್ಲಿ ತೆರೆಗೆ ಬಂದಿವೆ. ತಮಿಳಿನಲ್ಲಿ ಧನುಷ್ ಅಭಿನಯದ ಚಿತ್ರ ಕೂಡ ತೆರೆಗೆ ಬಂದಿದೆ. ಈ ಚಿತ್ರಗಳ ಲಾಭ ನಷ್ಟದ ಲೆಕ್ಕ ಬೇರೆಯಾದರೂ ಆಂಧ್ರ ಮತ್ತು ತಮಿಳುನಾಡಿನಲ್ಲಿ ಸ್ಟಾರ್ ಪಟ್ಟಕ್ಕೇರಿದವರು ಕೈಕಟ್ಟಿ ಕೂತಿಲ್ಲ, ಪ್ಯಾನ್ ಇಂಡಿಯಾ ಎಂಬ ಮಾಯೆಯ ಬೆನ್ನು ಹತ್ತಿಲ್ಲ ಅನ್ನುವುದು ಗಮನಿಸಬೇಕಾದ ಅಂಶ.
ಆದರೆ ನಮ್ಮಲ್ಲಿ ಸಂಪೂರ್ಣ ತದ್ವಿರುದ್ಧ. Yash, Sudeep, Dhruva Sarja, Upendra pan India ಮೋಹಕ್ಕೆ ಸಿಲುಕಿದ್ದಾರೆ. ಇನ್ನು ದರ್ಶನ್ ಮತ್ತು ಶಿವಣ್ಣ ಹೊರತುಪಡಿಸಿದ್ರೆ ಪ್ರಜ್ವಲ್ ದೇವರಾಜ್, ಅಜಯ್ ರಾವ್, ದುನಿಯಾ ವಿಜಯ್, ಗೋಲ್ಡನ್ ಸ್ಟಾರ್ ಗಣೇಶ್, ಶ್ರೀಮುರಳಿ, ಡಾಲಿ ಧನಂಜಯ್ ಅಭಿನಯದ ಸಿನಿಮಾ ಈ ವರ್ಷ ತೆರೆಗೆ ಬರಲಿದೆ. ಇನ್ನು ರಕ್ಷಿತ್ ಶೆಟ್ಟಿ ಮತ್ತು ರಿಷಬ್ ಶೆಟ್ಟಿ ಚಿತ್ರಗಳನ್ನ ಬೆಳ್ಳಿ ಪರದೆಯ ಮೇಲೆ ಕಣ್ತುಂಬಿಕೊಳ್ಳುವ ಕಾಲ ಯಾವತ್ತು ಬರುತ್ತೆ ಎಂಬ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಕೂಡ ಉತ್ತರ ಇಲ್ಲ. ಈ ಎಲ್ಲ ಕಾರಣಗಳಿಂದ ಹೊಸಬರ ಮೇಲೆ ಹೊರೆ ಹೆಚ್ಚಿದೆ. ಚಿತ್ರಮಂದಿರಕ್ಕೆ ಪ್ರೇಕ್ಷಕರನ್ನ ಕರೆತರುವ ಬಹುದೊಡ್ಡ ಸವಾಲ್ ಇವರ ಮುಂದೆ ಇದೆ. ಆದರೆ ಇವರೆಲ್ಲ ಎಷ್ಟೇ ಉತ್ತಮವಾದ ಚಿತ್ರ ಮಾಡಿದ್ರು, ಆ ಚಿತ್ರಕ್ಕೆ ಎಷ್ಟೇ ಉತ್ತಮ ಪ್ರತಿಕ್ರಿಯೆ ಸಿಕ್ಕರೂ ಸ್ಟಾರ್ಗಳ ಚಿತ್ರಕ್ಕೆ ಸಿಗುವಂತಹ ಉತ್ತಮವಾದ ಓಪನಿಂಗ್ ಇವರ ಚಿತ್ರಕ್ಕೆ ಸಿಗಲ್ಲ. ಮೌತ್ ಪಬ್ಲಿಸಿಟಿಯಿಂದ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರುವಷ್ಟರಲ್ಲಿ ಈ ಚಿತ್ರ ಚಿತ್ರಮಂದಿರದಲ್ಲಿಯೇ ಇರಲ್ಲ. ಒಟ್ನಲ್ಲಿ sandalwood ನಲ್ಲಿ ಇನ್ನಷ್ಟು ಒಳ್ಳೆಯ ಕತೆ ಇರುವ ಸಿನಿಮಾ ಬರಲಿ, ಜನರು ಸಿನಿಮಾವನ್ನ ಮೆಚ್ಚಿ ಚಿತ್ರಮಂದಿರದ ಕಡೆ ಬರುವಂತಾಗಲಿ. ಹಾಗೆಯೇ ಇನ್ನು sandalwood ಬಾಕ್ಸ್ ಆಫೀಸ್ ಉಡೀಸ್ ಮಾಡುವಂತೆ ಸಿನಿಮಾ ಯಾವುದಾಗಿರುತ್ತೆ ಅಂತ ಕಾದ್ ನೋಡಬೇಕಾಗಿದೆ. Keerthi, entertainment bureau, Ashwagaana.
ಇದಾಗಿತ್ತು ಈ ಹೊತ್ತಿನ ಸಿನಿ ಚಟ್ಪಟ್. ಸಿನಿಮಾ ಎಂಟರ್ಟೈನ್ಮೆಂಟ್ಗೆ ನೋಡ್ತಾ ಇರಿ ashwagaana.